ಬ್ಯಾಕ್ ಇದು.
1.5 ಇಯರ್.
ಹಾಂ ಹಾಂ, ಈ ಥರ ಇತ್ತು.
ಇಲ್ಲಿಗೆ ಬರುವಾಗ ಈ ಥರ ಇತ್ತು. ಓಕೆ ಓಕೆ, ಈಗಿನ ತೋರಿಸಿತ್ತು. ಇದು ಇಲ್ಲಿಗೆ ಬಂದು ಎಷ್ಟು ದಿನಕ್ಕೆ ಸರಿ ಆಯಿತು?
ಇದು ಬಂದು ಒಂದು 2 ಮಂತ್ ಒಳಗೆ ಸರಿಯಾಗಿದೆ.
2 ಮಂತ್ಸ್ ಒಳಗೆ ಸರಿ ಆಯಿತು.
ಹಾಂ ಸರ್.
ಇದು ಮುಂಚಿಂದು, ಇದು ಮೇಲ್ಗಡೆ ಇರೋದು ಈಗಿಂದು. ಓಕೆ, ನಮ್ಮ ಹತ್ರ ಬಂದು ಹೋಗಿ 20 ದಿನದ್ದು ಇದು.
ಈ 20 ದಿನದ್ದು ಇದು.
ಓಕೆ ಸರ್, ಒಂದೇನೇನಂತಂದರೆ ನಮ್ಮದೇ ಇರೋರಿಗೆ ನಾವೇನು ಮಾಡೋಕ್ಕೆ ಬರಲ್ಲ, ಕ್ಲಿಯರಾಗಿ ನಾವು ಅದನ್ನು ಇದು ಮಾಡಬೇಕು.
ಓಕೆ, ಎಸ್, ಹಾಂ
ಕಂಪಲ್ಸರಿ 6 ತಿಂಗಳು ಬಳಸ್ಬೇಕು ನೀವು ಅಂತ ಹೇಳೇ ಕೊಡೋದು ನಾವು.
ಹಾಂ ಹಾಂ,
ಅವ್ರು ಬರೀ 2 ತಿಂಗಳಿಗೆನೆ ಡ್ರೈವಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಆಯುರ್ವೇದದಲ್ಲಿ ಮಾತ್ರ ಸಾಧ್ಯ ಸರ್. ಬೇಕಾದ್ರೆ ನೀವು 10 ಕಡೆ ವಿಚಾರಿಸ್ರಿ.
ಓಕೆ, ಹ್ಞೂ ಹ್ಞೂ,
ಈಗ ನಿಮಗೆ ಚರ್ಮ ಸಮಸ್ಯೆ ಇದೆ, ಸೋರಿಯಾಸಿಸ್ ಪ್ರಾಬ್ಲಮ್ ಇದೆ ಅಂದ್ರೆ ಇದನ್ನ ಬಳಸಿ ಸೋರಿಯಾಸಿಸ್ ಕ್ಲಿಯರ್ ಮಾಡ್ಕೋಬಹುದು.
ಹಾಂ
ಗ್ಯಾಂಗ್ರೀನ್ಗೆ 100% ಇದು ರಿಸಲ್ಟ್ ಕೊಡುತ್ತೆ.
ಹಾಂ, ಓಕೆ, ಹ್ಞೂ.
ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅಂತಂದ್ರೆ ಚರ್ಮದ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಆರೋಗ್ಯದ ಹಿತದೃಷ್ಟಿಯಿಂದ Heggadde Studio ಅನೇಕ ಕಾರ್ಯಕ್ರಮಗಳನ್ನು ಈ ಹಿಂದೆಯಿಂದಲೂ ಬಿತ್ತರಿಸ್ತಾ ಬಂದಿದೆ. ಅನೇಕರಿಗೆ ಅನೇಕ ಸಮಸ್ಯೆಗಳು ಪ್ರತಿದಿನ ಉಲ್ಬಣ ಆಗ್ತಾನೆ ಇರುತ್ತೆ. ಸೊ ಈ ಸಮಸ್ಯೆಗಳ ಗೂಡಿಂದ, ಅಂದರೆ ಅದರಲ್ಲೂ ಮುಖ್ಯವಾಗಿ ಆರೋಗ್ಯದ ಸಮಸ್ಯೆಗಳ ಗೂಡಿಂದ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಆಯುರ್ವೇದ ವಿಭಾಗದಲ್ಲೇ ಒಂದಿಷ್ಟು ಸಿದ್ಧ ಔಷಧಗಳಿದೆ ಅನ್ನೋದನ್ನು ನಾವು ಈ ಹಿಂದೆಯಿಂದಲೂ ಹೇಳ್ತಾ ಬಂದಿದ್ದೀವಿ. ಸೊ ಇವತ್ತು ಕೂಡ ಅದನ್ನು ಹೇಳ್ತಾ ಇದ್ದೀವಿ. ಈಗ ಇತ್ತೀಚಿನ ದಿನಮಾನಸದಲ್ಲಿ ನಾನು ಸಿಕ್ಕಾಪಟ್ಟೆ ಸಮಸ್ಯೆಯಲ್ಲಿ ಜಾಸ್ತಿ ಜನರಲ್ಲಿ ಒಂದು ರೀತಿಯ ನೋವು, ಒಂದು ರೀತಿಯ ಭಯವನ್ನು ಹುಟ್ಟಿಸಿರುವಂತಹ ಯಾವುದಾದ್ರೂ ಒಂದು ಕಾಯಿಲೆ ಇದೆ, ಡಿಸೀಸ್ ಇದೆ ಅಂತ ಇದ್ದರೆ ಅದು ಗ್ಯಾಂಗ್ರೀನ್ ಅನ್ನುವಂಥದ್ದನ್ನು ಕೇಳಿದ್ದೆ. ಸೊ ಹಾಗಾಗಿ ಈ ಗ್ಯಾಂಗ್ರೀನ್ ಬಗ್ಗೆನೇ ಒಂದು ಎಪಿಸೋಡನ್ನು ಮಾಡಬೇಕು. ಗ್ಯಾಂಗ್ರೀನ್ ಇದ್ದವರಿಗೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಏನಾದರೂ ನಮ್ಮಲ್ಲೇ ಸಿದ್ಧ ಔಷಧ ಇದ್ದರೆ ಅದನ್ನು ಬಳಕೆ ಮಾಡಬಹುದಾ, ಇದ್ರ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿಯನ್ನು ಕೊಡೋಣ ಅಂತ ಹೇಳಿ ದೂರದ ರಾಣೆಬೆನ್ನೂರಿಂದ SVPL ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಮಣಿಕಂಠ ಅವ್ರನ್ನ ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ಅವರಿಗೆ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you sir.
ನಾನು ಪ್ರಾರಂಭದಲ್ಲೇ ಹೇಳ್ತೀನಿ, ಈ ಕಾರ್ಯಕ್ರಮವನ್ನು ಆದಷ್ಟು ಪೂರ್ಣವಾಗಿ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಯಾರಿಗಾದರೂ ಗ್ಯಾಂಗ್ರೀನ್ ಸಮಸ್ಯೆ ಇದೆ ಅಂತ ನಿಮಗೆ ಕಿವಿಗೆ ಬಿದ್ದರೆ ಅಂಥವರಿಗೆ ಇದನ್ನು ತಲುಪಿಸಿ, ಮತ್ತು ನೀವು ಈ ಇನ್ಫಾರ್ಮೇಷನ್ನ ತಿಳ್ಕೊಂಡಿರಿ, ಮುಂದೆಯೂ ಕೂಡ ನಮ್ಮ ಜೀವನದಲ್ಲಿ ಇದು ಹೆಲ್ಪ್ಫುಲ್ ಆಗಬಹುದು. ಈಗ ಮಣಿಕಂಠ ಅವರೇ, ನಾನು ನಿಮ್ಮ ಕಚೇರಿಗೆ ಒಂದ್ಸಲ ಭೇಟಿಯಾದಾಗ ಒಂದಿಷ್ಟು ಜನ ನಿಮ್ಮ ಹತ್ರ ಬಂದು ಗ್ಯಾಂಗ್ರೀನ್ ಸಮಸ್ಯೆ ಇರ್ಬೋದು ಅಥವಾ ಬೇರೆ ಬೇರೆ ಸಮಸ್ಯೆಗಳಿಗೆ ಮದ್ದನ್ನು ತಗೊಂಡು ಹೋಗ್ತಾ ಇದ್ರು.
ಹಾಂ ಸರ್. ಓಕೆ
ಸೊ ಇದ್ರ ಮಧ್ಯೆ ನೀವು ನನಗೊಂದು ಎರಡು ಟೆಸ್ಟಿಮೋನಿಯಲ್ ವಿಡಿಯೋಸನ್ನು ಕಳಿಸಿದ್ರಿ. ಬಹುಶಃ ನಾನು ಆ ವಿಡಿಯೋನ ಈಗ ಪ್ಲೇ ಮಾಡೋಣ ಅನ್ಕೊಂತೀನಿ. ಈಗ ಮೊದಲಿಗೆ ಆ ವಿಡಿಯೋನ ನಮ್ಮ ವೀಕ್ಷಕರು ನೋಡ್ಕೊಂಡು ಬರಲಿ, ಆಮೇಲೆ ನಮ್ಮ ಮಾತನ್ನ ಮುಂದುವರಿಸೋಣ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ದರ್ಶನ್ ಅಂತ.
ದರ್ಶನ್ ಅಂತ.
ಹಾಂ, ನಮ್ಮದು ಕುಂದಾಪುರ ಬೈಂದೂರು.
ಯಾವ ಊರು ಸರ್ ನಿಮ್ಮದು? ಕುಂದಾಪುರ ಬೈಂದೂರು.
ಹಾಂ, ನಮ್ಮ ತಂದೆಗೆ ಒಂದು ಸಣ್ಣ ಮುಳ್ಳು ಚುಚ್ಚಿನಿಂದ ಗ್ಯಾಂಗ್ರಿಂಗ್ ಆಗಿತ್ತು.
ಗ್ಯಾಂಗ್ರೀನ್ ಆಗಿತ್ತು. ಓಕೆ
ಅದು ಸಿಕ್ಕಾಪಟ್ಟೆ ಓವರಾಗಿ ಕಾಲು ಕಟ್ ಮಾಡ್ಬೇಕಂದ್ರು ಮಣಿಪಾಲದಲ್ಲಿ.
ಓಕೆ,
ಅದು ಆಮೇಲೆ ನಮಗೆ ಹಿಂಗೆ ಬಸ್ ಡ್ರೈವರ್ ಒಬ್ಬರು ಈ ಥರ ಹೋಗಿ, ಈ ಥರ ರಾಣೆಬೆನ್ನೂರಿಗೆ ಹೋಗಿ ಈ ಥರ ಚೆನ್ನಾಗಿದೆ ಟ್ರೀಟ್ಮೆಂಟ್ ಅಂತ ಹೇಳಿದ್ರು.
ಹಾಂ,
ಆಮೇಲೆ ನಾನು ನಂಬಿರಲಿಲ್ಲ, ಹಿಂಗೆ ಕರ್ಕೊಂಬಂದೆ ನೋಡುವ ಅಂತ. ಅದು ತುಂಬ ಸಕ್ಸಸ್ ಆಯಿತು, 100% ರಿಸಲ್ಟ್ ಬಂದಿದೆ ನಮಗೆ.
ಓಕೆ,
ಕಾಲೀಗ ಚೆನ್ನಾಗಾಗಿ ಅವ್ರೀಗ ಡ್ರೈವಿಂಗ್ ಮಾಡ್ತಾ ಇದ್ದಾರೆ ಸರ್.
ತೋರಿಸಿ ಸರ್ ಒಂದ್ಸತಿ ಅದನ್ನು, ಹೆಂಗಿತ್ತು ಮುಂಚೆ, ಈಗ ಹೆಂಗಾಯ್ತು ಅಂತ ಹೇಳಿ.
ಬ್ಯಾಕ್ ಇದು.
1.5 ಇಯರ್ ಇಲ್ಲಿಗೆ ಬರುವಾಗ ಈ ಥರ ಇತ್ತು.
ಹಾಂ ಹಾಂ, ಈ ಥರ ಇತ್ತು,
ಓಕೆ ಓಕೆ, ಈಗಿನ ತೋರಿಸ್ತೀರಾ?
ಫುಲ್ ಕವರ್ ಆಗಿದೆ.
ಓಕೆ, ಇದು ಇಲ್ಲಿಗೆ ಬಂದು ಎಷ್ಟು ದಿನಕ್ಕೆ ಸರಿ ಆಯಿತು?
ಇದು ಬಂದು ಒಂದು 2 ಮಂತ್ ಒಳಗೆ ಸರಿಯಾಗಿದೆ.
2 ಮಂತ್ಸ್ ಒಳಗೆ ಸರಿ ಆಯಿತು.
ಹಾಂ ಸರ್.
ಉಮಾ ಅಂತ. ಯಾವ ಊರು ನಿಮ್ಮದು?
ನಾವು ಮದ್ದೂರಿನವರು.
ಮದ್ದೂರ್ನವರಾ?
ಕಾಲು ಹೆಬ್ಬೆರಳಲ್ಲಿ ಗಾಯ ಆಗಿ 6 ತಿಂಗಳಾಗಿತ್ತು, ವಾಸಿಯಾಗಿರಲಿಲ್ಲ.
ಓಕೆ
ಅದು ತುಂಬ ತುಂಬ ಆಳ ಹೋಗ್ತಾಯಿತ್ತು ಗಾಯ.
ಓಕೆ
ಅದರಲ್ಲಿ ಕೀವು ಥರನೂ ಇಲ್ಲ, ನೀರಿನಂಗೆ ಬರ್ತಾಯಿತ್ತು. ಅದು ಸ್ಮೆಲ್ಲೇನೂ ಇಲ್ಲ.
ಓಕೆ.
ಏನಕ್ಕೆ ಹಿಂಗೆ ಆಯ್ತದೆ ಅಂದರೆ ಕಾಲು ಮರಗಡ್ತಾಯಿತ್ತು. ಆ ನೀರು ಬಂದಾಗೆಲ್ಲ ಕಾಲು ಮರಗಡ್ತಾಯಿತ್ತು.
ಹ್ಞೂ ಓಕೆ.
ಅದು ಆ ಥರ ಆಯ್ತದಲ್ಲ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋದ್ವಿ ತೋರ್ಸೋಕ್ಕೆ.
ಹ್ಞೂ
ಅವರು ಬೆರಳನ್ನ ತೆಗಿಬೇಕು ಅಂತ ಹೇಳಿದ್ರು.
ಬೆರಳು ತೆಗಿಬೇಕು ಅಂತ ಹೇಳಿದ್ರು.
ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಬೆಂಗಳೂರಲ್ಲೇ ನಾವು ಇರೋದು.
ಯಾವ ಊರಲ್ಲಿ? ಬೆಂಗಳೂರಲ್ಲ? ಹಾಂ, ಓಕೆ.
ಅಲ್ಲಿ ಹಂಗಂದ್ರು. ಅದು 20 ದಿವ್ಸಕ್ಕೇ ಅದು ನೀರು ಬರೋದು ಎಲ್ಲ ನಿಂತೋಗಿ ಅದೇನು ಬ್ಲ್ಯಾಕ್ ಆಗಿತ್ತು ಅದೆಲ್ಲ ಕಮ್ಮಿ ಆಗೋಯ್ತು, ಡ್ರೈ ಆಯಿತು.
ಡ್ರೈ ಆಗಕ್ಕೆ ಸ್ಟಾರ್ಟ್ ಆಯಿತು.
ಆಮೇಲೆ ಬ್ಲ್ಯಾಕ್ ಇದ್ದಿದ್ದ ಕಾಲು ಕ್ಯೂರಾಗಿ ಅದು ನಾರ್ಮಲ್ ಸ್ಕಿನ್ ಕಲರ್ಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಓಕೆ ಓಕೆ.
ಅದು 20 ದಿವ್ಸದ ಮೇಲೆ ನಮಗೆ ಕನ್ಫರ್ಮಾಗಿ ಗೊತ್ತಾಯಿತು, ಈ ಗಾಯ ಇದು ಇದು ಇಲ್ಲೇ ಔಷಧಿ ಹಾಕಿದ್ರೆ ಇದು ವಾಸಿ ಆಗುತ್ತೆ, ನೆಕ್ಸ್ಟು ಹಾಸ್ಪಿಟ್ಲಿಗೆ ಹೋಗೋದು ಬೇಡ, ಇದನ್ನೇ ಕಂಟಿನ್ಯೂ ಮಾಡೋಣ ಅಂತ ಒಂದು ತಿಂಗಳು ಹಾಕಿದ್ವಿ. ಅದೆಲ್ಲ ಮಸಲ್ಸ್ ಬೆಳ್ಕೊಂಡು ಈಗ ಕ್ಲೋಸ್ ಆಗಿದೆ.
ಹ್ಞೂ ಕಾಲು ಈ ಥರ ಒಂದ್ರ ಮೇಲೆ ಒಂದು ಹಾಕ್ರಿ ನೋಡೋಣ, ಯಾವ ಥರ ಎಲ್ಲಿ ಆಗಿದೆ. ಇದೇ ಕಾಲ ಅದು?
ಇದೇ ಕಾಲು ಫೋಟೋ ಕಳಿಸಿದೆ.
ಇದೇ ಗಾಯನ ಅದು?
ಇನ್ನು ಇಷ್ಟ ಆಗಿತ್ತು, ಇದು ಪೂರ್ತಿ ಆಗಿತ್ತು.
ಇದೇನಾ?
ಹ್ಞೂ ಹ್ಞೂ ಹ್ಞೂ
ಓ, ಫೋಟೋ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀರಿ ಮುಂಚೆಗೂ ಈಗೂ ಅಂತ. ಇದು ಮುಂಚಿಂದು, ಇದು ಮೇಲ್ಗಡೆ ಇರೋದು ಈಗಿಂದು.
ಹ್ಞೂ ಈ 20 ದಿನದ್ದು ಇದು.
ಓಕೆ, ನಮ್ಮ ಹತ್ರ ಬಂದು ಹೋಗಿ 20 ದಿನದ್ದು ಇದು. ಓಕೆ, ಈಗ ನಿಮಗೆ ಬೇರೆ ಎಲ್ಲ ನಿದ್ದೆ ಆ ಥರದ್ದೆಲ್ಲ ಹೆಂಗಿದೆ?
ಹಾಂ, ನಿದ್ದೆ ತುಂಬ ಚೆನ್ನಾಗಿ ನಿದ್ದೆ ಬತ್ತೈತೆ.
ಹಾಂ ಹಾಂ
ಮುಂಚೆ ನಿದ್ದೆ ಬರ್ತಾ ಇರಲಿಲ್ಲ. ಹೇರ್ ಫಾಲ್ ಒಂದು ಸ್ವಲ್ಪ ಕಮ್ಮಿ ಆಗೈತೆ, ಕಮ್ಮಿ ಆಗೈತೆ.
ಹಾಂ, ಹೇರ್ ಫಾಲ್ ಕಮ್ಮಿ ಆಗೈತೆ. ನೀವು ಹೇರ್ ಫಾಲಿಗೆ ನಮ್ಮ ಹತ್ರ ತೋರಿಸಿದ್ರಾ ನಿದ್ದೆಗೆ, ಹೇರ್ ಫಾಲಿಗೆ?
ಎಂಥದ್ದೇನಿಲ್ಲ, ಶುಗರ್ಗೆ ಅಂತ ಬಂದಿದ್ದಷ್ಟೇ.
ಮತ್ತು ಸೈಡ್ ಬೆನಿಫಿಟ್ ಸಿಕ್ಕಿದೆ ನಿಮಗೆ?
ಹಾಂ, ಕಾಲಿಂದು ಮತ್ತು ಶುಗರ್ದು ಅಂತಲೇ ಬಂದಿದ್ದು.
ಓಕೆ, ಈಗ ನಿಮಗೆ ಸೈಡ್ ಬೆನಿಫಿಟ್ ಸಿಕ್ಕಿದೆ ಇದೆಲ್ಲ.
ಹಾಂ, ಒಂದು ಸ್ವಲ್ಪ ಹೇರ್ ಫಾಲ್ ಕಮ್ಮಿ ಆಗಿದೆ, ಒಂದು ಸ್ವಲ್ಪ ಕಣ್ಣು ಸುತ್ತ ಬ್ಲ್ಯಾಕ್ನೆಸ್ ಎಲ್ಲ ಕಮ್ಮಿ ಆಗಿದೆ.
ಓಕೆ, ಕಮ್ಮಿ ಆಗೈತೆ.
ಅಂದರೆ ಹಾಕಿಕ್ಕೆ ಆ್ಯಕ್ಟಿವ್ ಆಗಿದ್ದೀನಿ. ಬೇಕಾದ್ರೆ ಆ ಫೋಟೋನು ಈ ಫೋಟೋನು ನೋಡಿದ್ರೆ ತುಂಬ ಡಿಫ್ರೆನ್ಸ್ ಇದೆ.
ಹಾಂ, ಓಕೆ.
ಸೊ ಈ ವಿಡಿಯೋದಲ್ಲಿ ಇಬ್ಬರು ಮಾತಾಡಿರೋದನ್ನು ನಾವು ಹಾಕಿದ್ವಿ.
ಹೌದು
ಸೊ ಇಬ್ಬರು ಕೂಡ ಅವರ ಕಾನ್ಫಿಡೆನ್ಸ್ ಲೆವೆಲ್ ಹೆಂಗಿದೆ ಅಂತ ಹೇಳಿದ್ರೆ, ನಮಗೆ ಪರ್ಫೆಕ್ಟಾಗಿ ಕ್ಲಿಯರ್ ಆಗಿದೆ. ಡಾಕ್ಟ್ರು ನಮಗೆ ಕಾಲನ್ನು ಕಟ್ ಮಾಡಬೇಕು ಅಂತ ಹೇಳಿದ್ರು, ಗ್ಯಾಂಗ್ರಿನ್ ಹೆವಿ ಉಲ್ಬಣ ಆಗಿತ್ತು ನಮಗೆ, ನಿಮ್ಮ ಒಂದು ಮದ್ದಿಂದ ಅದು ಕ್ಲಿಯರ್ ಆಯಿತು ಅಂತ ಹೇಳಿದ್ರು.
ಹೌದು ಹೌದು ಹೌದು
ಇದೆಲ್ಲ ನಮ್ಮಲ್ಲಿರುವಂಥ ಸಿದ್ಧ ಔಷಧದಿಂದನೇ ಕ್ಲಿಯರ್ ಮಾಡ್ಕೊಳ್ಳೋಕೆ ಸಾಧ್ಯನಾ? ಇದನ್ನು ಹೇಳಿದ್ರೆ ಜನ ನಂಬ್ತಾರಾ, ಅಥವಾ ಈ ನಂಬದೇ ಇರೋರಿಗೆ ನಾವು ಏನು ಮಾಡಬೇಕು ಅಂತ?
ಸರ್, ಒಂದೇದೇನಂತಂದರೆ ನಮ್ಮದೇ ಇರೋರಿಗೆ ನಾವೇನು ಮಾಡೋಕ್ಕೆ ಬರಲ್ಲ.
ಓಕೆ, ಎಸ್, ಹಾಂ
ಕ್ಲಿಯರಾಗಿ ನಾವು ಅದನ್ನು ಇದು ಮಾಡಬೇಕು. ನಂಬೋರ್ಗೆ ನಾವು ಏನಾದರೂ ಹೇಳ್ಬೋದು.
ಹಾಂ,
ಓಕೆ, ಚರ್ಚೆ ಏನಾದರೂ ಮಾಡಲಿಕ್ಕೆ ಮುಕ್ತ ಅವಕಾಶ ಇರುತ್ತೆ ನಂಬೋರ್ಗೆ.
ಕರೆಕ್ಟ್, ಹೌದು ಹೌದು
ಓಕೆ, ನಮ್ಮದೇ ಇರೋರಿಗೆ ಚರ್ಚೆ ಅವಶ್ಯಕತೆನೇ ಇರಲ್ಲ, ಯಾಕಂದ್ರೆ ಆಲ್ರೆಡಿ ಡಿಸಿಷನ್ ತೊಗೊಂಡ್ಬಿಟ್ಟಿದ್ದಾರೆ ಅವರು, ನಂಬಬಾರ್ದು ಅಂತ ಹೇಳಿ.
ಹೌದು, ಕರೆಕ್ಟ್,
ಈಗ ನೋಡಿ, ಒಂದು ನೀವು ವಿಡಿಯೋ ನೋಡ್ತಾ ಇದ್ರಿ, ಆ ಲೇಡಿ ಒಬ್ರು ತೋರಿಸಿದ್ವಿ ನೋಡ್ರಿ ನಾವು.
ಹ್ಞೂ ಹೌದು.
ಆ ಅಮ್ಮ ಪಾಪ ಕಾಲ್ ಕಟ್ ಮಾಡ್ಬೇಕು ಅಂತ ಹೇಳಿದ್ರೆ ಸಣ್ಣ ಸಣ್ಣ ಮಕ್ಕಳಿದಾವೆ.
ಹ್ಞೂ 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 ಹ್ಞೂ
ಓಕೆ, ಅವರು ನನ್ನ ರಾಣೆಬೆನ್ನೂರಿಗೆ ಬಂದಾಗ ನಾನು ಇರಲಿಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂದ್ರೆ ನಾನು ಇರಲಿಲ್ಲ.
ಓಕೆ.
ನಾ ಇಲ್ಲದೆ ಇರುವಾಗ ಅವ್ರು ಏನು ಮಾಡಿದ್ದಾರೆ, ಔಷಧಿ ತೊಗೊಂಡು ಹೋಗಿದ್ದಾರೆ.
ಹಾಂ.
ತೊಗೊಂಡು ಹೋಗುವಾಗ ಅವ್ರಿಗೆ ಅರಮನ್ಸು ಏನಕ್ಕೆ ಅಂದ್ರೆ ಬಂದಿರೋ ವ್ಯಕ್ತಿನೂ ಸಿಕ್ಕಿಲ್ಲ.
ಓಕೆ.
ಓಕೆ, ಈಗ ನೋಡ್ರಿ ವಿಡಿಯೋ ನೋಡ್ತಾ ಇರ್ತಾರೆ, ನನ್ನೇ ಭೇಟಿ ಆಗ್ಬೇಕು ಅಂತ ರಾಣೆಬೆನ್ನೂರಿಗೆ ಬಂದಿರ್ತಾರೆ.
ಹೌದು.
ಕೆಲವೊಂದ್ಸತಿ ನಾನು ಸಿಕ್ಕಿರಲ್ಲ. ಸೊ ಸಿಕ್ಕಿಲ್ಲ, ಅವರು ಸಿಕ್ಕಿಲ್ಲ, ಔಷಧಿ ಬೇರೆ ತೊಗೊಂಡಿದ್ದೀವಿ ನಾವು, ಇದನ್ನ ಹೆಂಗ್ ಬಳಸೋದು ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ವರ್ಕ್ ಆಗತ್ತಾ ಅಂತ ಅನುಮಾನದಲ್ಲೇ ಅವರು ತಗೊಂಡೋದ್ರು.
ಎಸ್.
ಅನುಮಾನದಲ್ಲಿ ತಗೊಂಡೋಗಿ ಸರ್ 20 ಡೇಸ್ಗೆ ಸರ್ ನಾನು ಹೇಳ್ತಾ ಇರೋದು, ಆ ಫೋಟೋ ಒಂದು ಕೊಟ್ಟಿದ್ದಾರೆ, ಈಗ ಅದನ್ನು ಪ್ಲೇ ಮಾಡಿಬಿಡಿ.
ಹ್ಞೂ
ಈಗ ಈ ಫೋಟೋ ನೋಡ್ರಿ, ಓನ್ಲಿ 20 ಡೇಸ್ ಮುಂಚಿನ ಗಾಯ ಕೆಳಗಿನ ಗಾಯ ಎರಡನ್ನು ನೋಡಿ ಗೊತ್ತಾಗತ್ತೆ.
ಹ್ಞೂ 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 ಓಕೆ. ಹೌದು.
ಮುಂಚೆ ಯಾವ ರೀತಿ ಇದೆ, ಈಗ ಯಾವ ರೀತಿ ಇದೆ, ಇರೋ ಸಮಸ್ಯೆ ಎಷ್ಟು ವರ್ಷದದು, ಅದು ಬಹಳ ಇಂಪಾರ್ಟೆಂಟ್.
ಹ್ಞೂ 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 ಹೌದು.
ಓಕೆ, ತುಂಬಾ ಹಳೆ ಸಮಸ್ಯೆಗಳು ಬರೀ 20 ದಿನ ಕ್ಲಿಯರ್ ಆಗಿದೆ ಅವ್ರದ್ರಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ವ್ಯಕ್ತಿ ನಾವು ನೋಡ್ತಾ ಇದ್ವಿ, ಕುಂದಾಪುರ ಸೈಡ್ನವ್ರದ್ದು, ಮಂಗಳೂರು ಸೈಡ್ನವ್ರದ್ದು.
ಓಕೆ. ಹ್ಞೂ ಹ್ಞೂ ಓಕೆ.
ಈ ಮಂಗಳೂರು ಸೈಡ್ನವ್ರದ್ದು ಪಾಪ ಅವ್ರ ತಂದೆ ಡ್ರೈವಿಂಗ್ ಮಾಡ್ತಾ ಇದ್ರಂತೆ.
ಹಾಂ ಹಾಂ.
ಡ್ರೈವಿಂಗ್ ಮಾಡ್ತಾ ಇರೋರು ಏನಾಗಿದೆ ಅಂದ್ರೆ ಶುಗರ್ ಲೆವೆಲ್ ವ್ಯತ್ಯಾಸ ಆಗಿ ಗ್ಯಾಂಗ್ರೀನ್ ಸಮಸ್ಯೆ ಬಂದ್ಬಿಟ್ಟಿದೆ.
ಓಕೆ. ಓಕೆ.
ಗ್ಯಾಂಗ್ರೀನ್ ಸಮಸ್ಯೆ ಬಂತು ಅಂದ ತಕ್ಷಣನೇ ಅವ್ರಿಗೇನಂದ್ರೆ ಕಾಲ್ ಕಟ್ ಮಾಡ್ಬೇಕು. ನೋಡ್ರಿ, ಪೂರ್ತಿ ಓಪನ್ ಆಗ್ಬಿಟ್ಟಿದೆ ಅದು ಗಾಯ.
ಹ್ಞೂ ಹ್ಞೂ ಹ್ಞೂ
ಕೆಳಗಡೆ ನೀವು ಪಾದದಲ್ಲಿ ನೋಡ್ಬಿಟ್ರೆ ಕಾಲು ಊರಕ್ಕೆ ಬರಂಗಿಲ್ಲ.
ಹೌದು.
ಅಂಥದವರು ಸ್ಟೇರಿಂಗ್ ಹೆಂಗೆ, ಇದು ಏನು ಎಕ್ಸಿಲೇಟರ್ ಯಾವ ತರ ಕೊಡಬೇಕು, ಕಾಲತೆ ಬರೋದೇ ಇಲ್ಲಲ್ಲ, ಬಲಗಡೆ ಕಾಲು ಅನ್ಸುತ್ತೆ ಅವ್ರಿಗೆ.
ಹಾಂ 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 ಹಾಂ.
ಸೊ ಈ ರೀತಿ ಸಮಸ್ಯೆ ಆಗಿ ಅವರು ಅಷ್ಟೇ ಡ್ರೈವಿಂಗ್ ಸ್ಟಾಪ್ ಮಾಡಿಬಿಟ್ಟಿದ್ರು.
ಓಕೆ.
ಅವ್ರಿಗೆ ನಾವು ಈ ಔಷಧಿ ಕೊಟ್ಟ ಮೇಲೆ ನೀವು ನಂಬಲ್ಲ ಸರ್, ಓನ್ಲಿ 2 months sir, ನಾವು ಅವ್ರಿಗೆ ಹೇಳಿರೋದು 6 ತಿಂಗಳು.
ಹಾಂ. ಓಕೆ.
ಓಕೆ, ಕಂಪಲ್ಸರಿ 6 ತಿಂಗಳು ಬಳಸ್ಬೇಕು ನೀವು ಅಂತ ಹೇಳೇ ಕೊಡೋದು ನಾವು.
ಓಕೆ. ಹಾಂ ಹಾಂ.
ಅವ್ರು ಬರೀ 2 ತಿಂಗಳಿಗೆನೆ ಡ್ರೈವಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಓಕೆ. ಓಕೆ.
ಓಕೆ, ಗಾಡಿ ಓಡಿಸ್ಕೊಂಡ್ ಬಂದಿದ್ದಾರೆ.
ಹಾಂ ಹಾಂ.
ಆ ರೇಂಜ್ ರಿಸಲ್ಟ್ ಬಂದಿದೆ ಅಂತಂದ್ರೆ ಇದು ಸಾಧ್ಯ ಇರೋದು ಆಯುರ್ವೇದದಲ್ಲಿ ಮಾತ್ರ.
ಓಕೆ.
ನಾನು ನಂದು ಅಂತ ಹೆಮ್ಮೆಯಿಂದ ಹೇಳ್ತಾ ಇಲ್ಲ, ಆಯುರ್ವೇದದಲ್ಲಿ ಮಾತ್ರ ಸಾಧ್ಯ ಸರ್.
ಹಾಂ ಹಾಂ.
ಬೇಕಾದ್ರೆ ನೀವು 10 ಕಡೆ ವಿಚಾರಿಸ್ರಿ.
ಓಕೆ. ಹ್ಞೂ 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 ಹ್ಞೂ.
ಓಕೆ, ಡೈರೆಕ್ಟ್ ಆಗಿ ಹೋಗಿ 4-5 ಕಡೆಗೆ ವಿಚಾರಿಸ್ರಿ, ಗೊತ್ತಾಗುತ್ತೆ ನಿಮಗೆ.
ಓಕೆ.
ಅಲೋಪತಿ ಮೇಂಟೆನ್ಸ್ ಅಷ್ಟೇ, ಮೇಂಟೈನ್ ಮಾಡ್ಬೋದು ಅದರಿಂದ.
ಹ್ಞೂ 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 ಹ್ಞೂ.
ಅಂದ್ರೆ ನೀವು ಇವತ್ತಿನ ಸಮಸ್ಯೆನ ನಾಳೆಗೆ ದುಡೋದು, ನಾಳೆ ಸಮಸ್ಯೆ ನಾಡಿದ್ದಕ್ಕೆ ದುಡೋದು, ದುಡ್ತಾ ಹೋಗೋದು.
ಓಕೆ. ಹ್ಞೂ ಹ್ಞೂ.
Okay, Ayurveda cure.
ಹೌದು. ಹ್ಞೂ ಹ್ಞೂ.
Okay, clear. Ayurveda ಅಂತಂದ್ರೆ ಕ್ಲಿಯರ್ ಮಾಡ್ಕೊಳ್ಳೋದು ಅಂತ, ಈ ಇದರಿಂದ ಹೊರಗಡೆ ಬಂದ್ಬಿಡೋದು.
ಓಕೆ. ಎಸ್.
ಈಗ ಉದಾಹರಣೆಗೆ ಏನೋ ಒಂದ್ ಸ್ವಲ್ಪ ಗುಂಡಿ ಇದೆ, ಆ ಗುಂಡಿಲಿ ಏನೋ ಗಲೀಜಿದೆ ಅಂತಂದ್ರೆ ಅದ್ರ ಮೇಲೆ ಏನಾದ್ರು ಕಸ ಹಾಕಿ ಬಂದ್ರೆ ಏನಾಗುತ್ತೆ ಹೇಳ್ರಿ, ಅದು ಮುಚ್ಕೊಂಡು ಹೋಗುತ್ತೆ.
ಹಾಂ. ಮುಚ್ಕೊಂಡು.
ಬಟ್ ಮುಂದೊಂದ್ ದಿನ ಅದರಿಂದ ಮತ್ತೆ ದುರ್ಗಂಧ ಬರಕ್ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು.
ಆಯುರ್ವೇದ ಏನಂದ್ರೆ ಆ ಗುಂಡಿನ ಕ್ಲೀನ್ ಮಾಡಿ, ಓಕೆ, ಅಲ್ಲಿಗೆ ಬೇಕಾಗಿರುವಷ್ಟು ಮಣ್ಣನ್ನ ತುಂಬಿ ಕ್ಲೀನ್ ಮಾಡಿ ರಸ್ತೆ ತರ ಮಾಡೋದಕ್ಕೆ ಆಯುರ್ವೇದ ಅಂತ ಹೇಳೋದು.
ಹ್ಞೂ ಹ್ಞೂ ಹ್ಞೂ. ಎಸ್ ಎಸ್ ಎಸ್.
ನೀವು ಬೇಕಾದ್ರೆ ನೋಡ್ರಿ, ಒಂದಿಷ್ಟು ಟ್ಯಾಬ್ಲೆಟ್ನ, ಒಂದು ಈ ಸೈಜಿನ ಟ್ಯಾಬ್ಲೆಟ್ನ ತಗೊಳ್ಳಿ, ಈ ನಟ್ ಇದೆ ನೋಡಿ, ಈ ಸೈಜಿನ ಟ್ಯಾಬ್ಲೆಟ್ನ ತಗೊಂಡ್ರೆ ಅದರಲ್ಲಿ ಒಳಗಡೆ ಒಂದು ಸ್ಕ್ರೂ ಇರುತ್ತೆ ಗೊತ್ತಾ, ಅಷ್ಟು ಇರಲ್ಲ ಔಷಧಿ.
ಹಾಂ ಹಾಂ ಹಾಂ. ಹೌದು. ಹ್ಞೂ ಹ್ಞೂ ಹ್ಞೂ.
ಓಕೆ, ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಇಷ್ಟು ದೊಡ್ಡ ಮಾತ್ರೆಯಲ್ಲಿ ಇಷ್ಟು ಔಷಧಿ ಇರುತ್ತೆ, ಕಸ ಇರುತ್ತೆ ಅದರಲ್ಲಿ.
ಕರೆಕ್ಟ್ ಕರೆಕ್ಟ್. ಹೌದು. ಬರೀ ಕಸನೇ ಇರುತ್ತೆ. ಹೌದು.
ಓಕೆ, ಕಿಡ್ನಿ ಲಿವರ್ಗೆ ಎಫೆಕ್ಟ್ ಮಾಡುತ್ತೆ.
ಆ ಕಸ ಮತ್ತೆ ಕಿಡ್ನಿಗೆ ಇದಕ್ಕೆಲ್ಲ.
ಈಗ ನೋಡ್ರಿ, ಲಿವರ್ ಏನಾಗಿರುತ್ತೆ ಅಂತಂದ್ರೆ ಮೆಟಬಾಲಿಸಮೇ ವೀಕ್ ಆಗ್ಬಿಡುತ್ತೆ ಹೋಗ್ತಾ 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 ಹೋಗ್ತಾ.
ಹೌದು. ಹಾಂ. ಹೌದು ಹೌದು.
ಈಗ ನಾವು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗಿರೋ ವಿಷಾನೇ ಲಿವರ್ ಕೈಲೇ ಕ್ಲೀನ್ ಮಾಡೋಕ್ಕಾಗಲ್ಲ. ಓಕೆ, ಅದೇ ಕಷ್ಟ ಪಡ್ತಾ ಇರುತ್ತೆ.
ಹ್ಞೂ ಹ್ಞೂ.
ಏನಕ್ಕೆ ಅಂದ್ರೆ ನಾವೀಗ ತುಂಬಾ ಶ್ರೀಮಂತರಾಗಿದ್ದೀವಿ.
ಕರೆಕ್ಟ್.
ಓಕೆ, ರೆಸ್ಟೋರೆಂಟ್ಗಳಲ್ಲಿ ನಾನ್ ವೆಜ್ಜು, ಅದಾದ್ಮೇಲೆ ಕರೆದಿರ್ತಕ್ಕಂಥದ್ದು. ಈಗ ಮನುಷ್ಯನಿಗೆ ಒಂದು ಲೈನ್ ಹೇಳ್ತೀನಿ ಸರ್ ನಾನು, ಇದು ನಿಮಗೆ ತುಂಬಾ ಜನರಿಗೆ ಯೂಸ್ಫುಲ್ ಆಗುತ್ತೆ.
ಹ್ಞೂ
ಮುಂಚೆ ನಮಗೆ ಬುದ್ಧಿ ಇರಲಿಲ್ಲ ಸರ್, ಆದಿ ಮಾನವ ಇದ್ವಿ ನಾವು.
ಹೌದು.
ಓಕೆ, ಆದಿ ಮಾನವರು ಏನ್ ಮಾಡ್ತಾ ಇದ್ರು ಹೇಳ್ರಿ?
ಹ್ಞೂ
ಹಸಿ ತಿಂತಾ ಇದ್ರು, ಮಾಂಸ ಆಗ್ಲಿ ತರಕಾರಿ ಆಗ್ಲಿ ಎಲ್ಲದನ್ನು ಹಸಿದ ಹಸಿ ತಿಂತಾ ಇದ್ರು.
ಕರೆಕ್ಟ್.
ಅವನಿಗೆ ಅವಾಗ ಬುದ್ಧಿ ಇರಲಿಲ್ಲ. ಸ್ವಲ್ಪ ಬುದ್ಧಿ ಬಂತು ಸರ್ ಮನುಷ್ಯನಿಗೆ.
ಹ್ಞೂ
ಬುದ್ಧಿ ಬಂದ್ಮೇಲೆ ಏನ್ ಮಾಡ್ದ ಅಂತಂದ್ರೆ, ಈ ಹಸಿದನ್ನ ತಿನ್ನೋ ಬದಲು ಬೆಂಕಿಲಿ ಬೇಯಿಸಕ್ ಸ್ಟಾರ್ಟ್ ಮಾಡ್ದ.
ಕರೆಕ್ಟ್.
ಬೆಂಕಿಲಿ ಬೇಯಿಸೋದು, ಇದು ಒಂದು ತರಕಾರಿ ಕ್ಯಾರೆಟ್ ಅಂತ ಅನ್ಕೊಳ್ಳಿ, ಬೆಂಕಿಲಿ ಬೇಯಿಸಿ ತಿನ್ನೋದು, ಇದು ಬುದ್ಧಿ ಸ್ವಲ್ಪ ಬಂದ್ಮೇಲೆ.
ಹ್ಞೂ ಹೌದು.
ಇನ್ನೂ ಸ್ವಲ್ಪ ಮನುಷ್ಯನಿಗೆ ಬುದ್ಧಿ ಬಂತು ಸರ್.
ಹ್ಞೂ
ಓಕೆ, ಅವಾಗ ಅವನೇನ್ ಮಾಡಕತ್ತ ಅಂದ್ರೆ ನೀರಲ್ಲಿ ಬೇಯಿಸಕ್ ಸ್ಟಾರ್ಟ್ ಮಾಡ್ದ.
ಕರೆಕ್ಟ್.
ನೀರು ಇದ್ರಲ್ಲಿ ಇಟ್ಟು ಅದ್ರಲ್ಲಿ ಬೇಯಿಸೋದು, ಬೆಂದಿರ್ತಕ್ಕಂಥದ್ದು ಕುದ್ದಿರ್ತಕ್ಕಂಥ ಫುಡ್ನ ತಿನ್ನಕ್ ಸ್ಟಾರ್ಟ್ ಮಾಡ್ದ.
ಹ್ಞೂ ಹ್ಞೂ
ಈಗ ಅತ್ಯಂತ ಬುದ್ಧಿವಂತ ಮನುಷ್ಯ ಎಣ್ಣೆಲಿ ಬೇಯಿಸ್ತಾ ಇದ್ದಾನೆ ತರಕಾರಿನ ಎಲ್ಲ, ಮಾಂಸನ ತರಕಾರಿನ ಎಲ್ಲ.
ಓಕೆ. ಎಸ್ ಎಸ್. ಆ ಎಣ್ಣೆನೂ ಕೂಡ ಕಿತ್ತೋಗಿರುತ್ತೆ. ಅದೇನು ಪ್ಯೂರ್ ಆಗಿರಲ್ಲ. ಪ್ಯೂರ್ ಎಣ್ಣೆಲಿ ಬೇಯಿಸಿದ್ರೆ ಏನಾದರೂ ಆಗ್ಬೋದು.
ಹೌದು, ಹಾ
ಆದರೆ 1 ಲೀಟ್ರ್ ಎಣ್ಣೆನ 80 ರೂಪಾಯಿ 100 ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ರೆ ಅದು ಎಷ್ಟು ವಿಷ ಆಗಿರುತ್ತೆ ಅನ್ನೋದನ್ನು ನಾವೇ ಲೆಕ್ಕಾಚಾರ ಹಾಕಬೇಕು.
ಹೌದು ಸರ್. ನಾವು ಎಷ್ಟೋ ಕಾರ್ಯಕ್ರಮಗಳಲ್ಲಿ ಮಾತಾಡಿರ್ಬೇಕು ಇದ್ರ ಬಗ್ಗೆ.
ಹೌದು ಹೌದು
1 kg ಶೇಂಗಾ ಬೀಜ, ನಮ್ಮ ಶೇಂಗಾ ಬೀಜ ಅಂತ ಹೇಳಿ, ಶೇಂಗಾ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಅನ್ಸುತ್ತೆ.
ಹೌದು ಹೌದು ಹೌದು. ಹ್ಞೂ
ಶೇಂಗಾ ಬೀಜ 150 ರೂಪಾಯಿ, 120 ರೂಪಾಯಿ, 110 ರೂಪಾಯಿ, 100 ರೂಪಾಯಿ ತನಕ ಇದೆ. ಓಕೆ, ಯಾವ ರೀತಿ ಆಯಿಲ್ ಕಂಟೆಂಟ್ ಜಾಸ್ತಿ ಇರೋದು ತಗೊಳ್ತೀರಿ ಆ ರೇಟ್ಗೆ ಅದು ಸಿಗುತ್ತೆ ನಿಮಗೆ.
ಹೌದು ಹೌದು. ಕರೆಕ್ಟ್. ಹೌದು.
1 kg ಶೇಂಗಾ ಬೀಜ 120 130 ಇದ್ರೆ 1 kg ಶೇಂಗಾ ಎಣ್ಣೆ ತೆಗಿಲಿಕ್ಕೆ 4 kg ಬೀಜ ಬೇಕಾಗುತ್ತೆ.
ಕರೆಕ್ಟ್.
ಓಕೆ, ಅಂದ್ರೆ ಇಲ್ಲಿ 400 ಚಿಲ್ಲರೆ ರುಪೀಸ್ ಬರೀ 1 kg ಖರ್ಚು ಬರುತ್ತೆ, 300-400 ರೂಪಾಯಿ ಖರ್ಚು ಬರುತ್ತೆ.
ಹ್ಞೂ ಹ್ಞೂ ಹೌದು ಹೌದು. ಅದು ಹೆಂಗೆ ಅವ್ರದ್ದು 80 ರೂಪಾಯಿ 90 ರೂಪಾಯಿ ಕೊಡೋಕ್ಕಾಗತ್ತೆ?
ನಾನು ನಿನ್ನೆ ನಮ್ಮ ಮನೆಗೆ, ನಾವು ಆ್ಯಕ್ಚುಲಿ ಆಯಿಲ್ ಬಳಸಲ್ಲ, ಬಟ್ ರೇಷನ್ಗೆ ಹೋಗಿರ್ತೀವಲ್ಲ, ಈಗ ನಮ್ಮ ಮನೇಲಿ ನಾನೇ ಹಿರಿಯ ಮನುಷ್ಯ, ಅಂದ್ರೆ ಈಗ ರೇಷನ್ ಮಾಡ್ಲಿಕ್ಕೆ ಸಂತಿ ಮಾಡೋದೆಲ್ಲ ನಾನೇ.
ಇಲ್ಲೇ ಸೀಕ್ರೆಟು. ಹಾಂ ಹಾಂ. ಓಕೆ. ಹಾಂ
ನಮ್ಮ ತಾಯಿ ಏನಂತಂದ್ರೆ ತಗೊಂಬ ಹೋಗು ಅಂತ ಹೇಳಿ ನಿನ್ನೆ ಕಳಿಸಿದ್ರು.
ಹಾಂ
ನಾನು ಮಾರ್ಕೆಟ್ಗೆ ಹೋಗಿ ಒಂದಿಷ್ಟು 2-3 ಕಡೆಗೆ ರೇಷನ್ ತಗೊಳ್ತಾ ಇದ್ದೆ. ಎಣ್ಣೆ ಹೆಂಗೆ kg ಅಂತ ಕೇಳಿದೆ. ಸರ್ ನೀವು ನಂಬಲ್ಲ, ಒರಿಜಿನಲ್ ಸರ್ ಇದು ಅಂತ ಬ್ರ್ಯಾಂಡು, ಅಂಥವ್ರು ಅಡ್ವರ್ಟೈಸ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ. ಎಸ್ ಎಸ್ ಎಸ್.
ಓಕೆ, ಅಡ್ವರ್ಟೈಸ್ ಮಾಡಿದವರು ಬೇಕಾದ್ರೆ ನೀವು ಗೂಗಲ್ ಮಾಡ್ರಿ, ಯಾರ್ಯಾರೆಲ್ಲ ಎಣ್ಣೆ ಅಡ್ವರ್ಟೈಸ್ ಮಾಡಿದಾರೆ ಅವ್ರಿಗೆಲ್ಲರಿಗೂ ಹಾರ್ಟ್ ಅಟ್ಯಾಕ್ ಬಂದಿದೆ.
ಅಲ್ಲೇ ತಪ್ಪಾಗ್ತಿರೋದು. <laughs> ಆಮೇಲೆ ಅವರು ಕೂಡ ಅದನ್ನು ಬಳಸ್ತಿರಲ್ಲ ಸರ್. ಅವ್ರ ಜೀವನಕ್ಕೆ ಅವ್ರು ಬೇರೆ ಯಾವುದೋ ಒಳ್ಳೆಯ ಈ ಥರ ನಾವು ಹೇಳಿದ್ವಲ್ಲ 400 ರೂಪಾಯಿ ಆಗುತ್ತೆ 500 ರೂಪಾಯಿ ಆ ಥರದೇ ತಗೊಬಂದು ಬಳಸಿರ್ತಾರೆ.
ಹಾ ಹೌದು ಹೌದು.
ದುಡ್ಡಿನ ಆಸೆಗೆ ಅವರು ಕೂಡ ಹಂಗೆ ಮಾಡಿರ್ಬೋದು ಸರ್ ಅದು.
ಅಲ್ಲ ಸರ್, ಈಗ ನಾನು ಹಂಗೆ ಒಂದು ಉದಾಹರಣೆ ಕೊಡ್ತೀನಿ.
ಹಾಂ.
ನೀವು ತುಂಬಾ ನಮ್ಮ ಕರ್ನಾಟಕದಲ್ಲಿ ಒಬ್ರು ಸೆಲೆಬ್ರಿಟಿ ತೀರ್ಕೊಂಡ್ರು 1-2 years back ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಅದ್ಭುತವಾದ ಬ್ರ್ಯಾಂಡ್ ಬಗ್ಗೆ ಅಡ್ವರ್ಟೈಸ್ ಕೊಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಓಕೆ, ಹಾರ್ಟ್ ಅಟ್ಯಾಕ್ ನಿಂದನೇ ತೀರ್ಕೊಂಡ್ರು ಅವರು.
ಓಕೆ.
ಕಾರ್ಡಿಯೋ ಅಟ್ಯಾಕ್ ಅಂತ ಹೇಳ್ತೀವಿ ನಾವು, ಕಾರ್ಡಿಯೋ ಅರೆಸ್ಟ್ ಅಂತ ಹೇಳಿ ಅದನ್ನ ತೀರ್ಕೊಂಡ್ರು.
ಹಾಂ ಹಾಂ ಹಾಂ. ಓಕೆ.
ಅವ್ರು ಹೇಳ್ತಾ ಇದ್ದಿದ್ ಲೈನ್ ಏನಂತಂದ್ರೆ, ಇದನ್ನ ಬಳಸಿದ್ರೆ ನಿಮ್ಮ ಹೃದಯ ಸುರಕ್ಷಿತವಾಗಿರುತ್ತೆ.
ಹಾಂ ಹಾಂ. ಎಸ್ ಎಸ್.
ಇದೇ ಲೈನೇ ಬರ್ತಾ ಇತ್ತು, ನಾನು ನೋಡ್ತಾ ಇದ್ದೆ ಇದರಲ್ಲಿ.
ಹ್ಞೂ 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 ಹ್ಞೂ.
ಅಂದ್ರೆ ನಾವು ಒಂದು ಕ್ಲಿಯರ್ ಆಗಿ ತಿಳ್ಕೊಬೇಕು ಸರ್, ಏನಂದ್ರೆ ಯಾವುದೇ ಕಾರಣಕ್ಕೂ ಸ್ಕೂಟರ್ ಅಡ್ವರ್ಟೈಸ್ ಕೊಡೋರು ಸ್ಕೂಟ್ರಲ್ಲಿ ಓಡಾಡಲ್ಲ.
ಹಾಂ. ಓಕೆ ಓಕೆ.
ಓಕೆ, ಅಡ್ವರ್ಟೈಸ್ ಅಲ್ಲಿ ಬರೋರು.
ಹ್ಞೂ.
ಅದಾದ್ಮೇಲೆ ಈ ಆಯಿಲ್ ಅಡ್ವರ್ಟೈಸ್ ಕೊಡೋರು ಆಯಿಲ್ನ ತಿನ್ನಲ್ಲ.
ಹೌದು ಹೌದು ಹೌದು.
ಓಕೆನಾ?
ಯಾವ್ದು ಅಡ್ವರ್ಟೈಸ್ ಅಲ್ಲಿ ನೋಡ್ತಿರಲ್ಲ, ಯಾವತ್ತು ಆ ಕ್ರೀಮ್ನ ಅವ್ರ ಮುಖಕ್ಕೆ ಹಚ್ಚಿರೋದೇ ಇಲ್ಲ.
ಅದು ರಿಯಾಲಿಟಿಲಿ ಬೇರೆನೆ.
ಅದ್ರ ಬಗ್ಗೆ ಬಂದ್ ರಿಯಾಲಿಟಿ ಏನು ಅಂದ್ರೆ ಅರ್ಧ ಕೆಜಿ ಮೇಕಪ್ ಹಚ್ಚಿರ್ತಾರೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್,
ಓಕೆ, ನಾವು ನೋಡ್ತಾ ಇರ್ತೀವಿ, ಮೇಕಪ್ ಯೂಸ್ ಮಾಡಿ ಚಂದ ಕಾಣಿಸ್ಕೊಳ್ತಾ ಈ ಕ್ರೀಮ್ ಹಚ್ಚಿದಕ್ಕೆ ಚಂದ ಕಾಣ್ತು ಅಂತ ಹೇಳಿ ನಮ್ಮನ್ನ ಮಂಗ ಮಾಡ್ತಾರೆ ಅಲ್ವಾ?
ಹೌದು, ಕರೆಕ್ಟ್ ಕರೆಕ್ಟ್. ಎಸ್ ಎಸ್, ಅದ್ರ ಬಗ್ಗೆ ನಾವು ಗಮನ ಕೊಡಬೇಕು ಆ್ಯಕ್ಚುಲಿ.
ಸೊ ಅದಕ್ಕೋಸ್ಕರ ಹಾ
ಅದೊಂದು ನಾಲೆಜ್ಗೋಸ್ಕರ ಈ ಎಕ್ಸಾಂಪಲ್ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಹಾ ಓಕೆ,
ಈಗ ನಿಮ್ಮ ಕೈಯಲ್ಲಿ ಏನೋ ಒಂದು ಇದು ಹಿಡ್ಕೊಂಡಿದ್ದೀರಾ, ಒಂದು ಟಾನಿಕ್ ಬಾಟಲ್ ಥರ ಇದೆ ಅದು, ಒಂದು ಸಿರಪ್ ಥರ ಕಾಣಿಸ್ತಿದೆ ನನಗೆ, ಅದು ಏನದು?
ಹಾ ಹೌದು ಹೌದು ಸರ್, ಇದಕ್ಕೆ ರಜತ ಭಸ್ಮ ಅಂತ ಹೇಳ್ತೀವಿ.
ಓಕೆ
ಇದಕ್ಕೆ ಇಂಗ್ಲಿಷಿಂದ ಸಿಲ್ವರ್ ಪ್ಲಸ್ ಅಂತ ಹೇಳ್ತೀವಿ.
ಓಕೆ ಹ್ಞೂ
ಓಕೆ, ಇದರಲ್ಲಿ ಸಿಂಪಲ್ ಆಗಿ ಬರ್ದಿದ್ದೀವಿ ನೋಡಿ, 30 ppm ಅಂತಂದ್ರೆ 30 ppm silver ಇದನ್ನ ಆಯಿಲ್ನ ಇದ್ರಲ್ಲಿ ಬಳಸಿರೋದು.
ಹ್ಞೂ Okay okay,
okay, 999.99 pure ಸಿಲ್ವರ್ನ ಬಳಸಿರೋದು ಇದರಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ, ಹಾಂ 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 ಓಕೆ ಓಕೆ
ಹೋಗಿ ನೋಡ್ರಿ ಇಲ್ಲಿ, 999.999% ಪ್ಯೂರ್ ಸಿಲ್ವರ್ನ ಇದ್ರಲ್ಲಿ ಬಳಸಿರೋದು. ಓಕೆ, ಇದು ಏನ್ ಕೆಲಸ ಅಂದ್ರೆ antiviral, anti fungal, immunity booster. Okay, simple ಆಗಿ ಈಗ ನಿಮಗೆ ಚರ್ಮ ಸಮಸ್ಯೆ ಇದೆ, ಸೋರಿಯಾಸಿಸ್ ಪ್ರಾಬ್ಲಮ್ ಇದೆ ಅಂದ್ರೆ ಇದನ್ನ ಬಳಸಿ ಸೋರಿಯಾಸಿಸ್ ಕ್ಲಿಯರ್ ಮಾಡ್ಕೋಬಹುದು.
okay, ಹಾಂ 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 ಓಕೆ ಓಕೆ, ಓ
ಓಕೆ, 100% ಕ್ಲಿಯರ್ ಆಗಿರೋರು ನಾವು ಆಲ್ರೆಡಿ ಇಂಟರ್ವ್ಯೂ ತಗೊಂಡ್ಬಿಟ್ಟಿದೀವಿ ಇದರಲ್ಲೇ ಹಿಂದಕ್ಕೆಲ್ಲ, ಆ ಕಳೆದ ಎಪಿಸೋಡ್ ಅಲ್ಲಿ ತೋರಿಸಿದೀವಿ.
ಹೌದು ಹೌದು, ಕಳೆದ ಎಪಿಸೋಡಲ್ಲಿ ನಾವು ಹೇಳಿದ್ದೀವಿ. ಹೌದು,
ಸೊ ಈಗ ಗ್ಯಾಂಗ್ರೀನ್ ಮಾತಾಡ್ತಾ ಇದ್ವಿ.
ಹಾಂ
ಗ್ಯಾಂಗ್ರೀನ್ಗೆ 100% ಇದು ರಿಸಲ್ಟ್ ಕೊಡುತ್ತೆ.
ಹಾಂ ಓಕೆ ಹ್ಞೂ
ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅಂತಂದ್ರೆ ಚರ್ಮದ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ, ಗಾಯದಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾನ ಕಿಲ್ ಮಾಡುತ್ತೆ, ಗಾಯದಲ್ಲಿ ವೈರಸ್ ಬ್ಯಾಕ್ಟೀರಿಯಾ ಉಲ್ಬಣ ಆಗೋದ್ರ ರೀತಿ ಕಾಪಾಡುತ್ತೆ, ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುತ್ತೆ.
ಓಕೆ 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 ಹ್ಞೂ
ಸೊ ಅದು ಒಂದಕ್ಕೊಂದು ಜಾಯಿಂಟ್ ಆಗೋ ರೀತಿ ಮಾಡುತ್ತೆ. 100% ಇದರಿಂದ ಏನಂತಂದ್ರೆ ಗ್ಯಾಂಗ್ರೀನ್ ಕ್ಲಿಯರ್ ಆಗುತ್ತೆ, ಯಾವುದೇ ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಓಕೆ ಓಕೆ, ಹೇಗೆ ಬಳಸೋದು ಅದು? ಈಗ ಗ್ಯಾಂಗ್ರೀನ್ ಇರೋರು ಈ ಕಾರ್ಯಕ್ರಮನ ನೋಡ್ತಾ ಇದ್ರೆ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ತರ್ಸ್ಕೋಬಹುದಾ?
ಹೌದು,
ಮತ್ತೆ ಅದನ್ನು ತರ್ಸ್ಕೊಂಡ ಪ್ಯಾಕೆಟಲ್ಲಿ ಏನೇನು ಇರುತ್ತೆ? ಇದು ಒಂದೇ ಇರುತ್ತಾ ಅಥವಾ ಇದ್ರ ಜೊತೆಗೆ ಬೇರೆ ಏನಾದ್ರು?
ಇಲ್ಲ ಸರ್, ಇದು ನಾನೀಗ ತೋರಿಸ್ಲಿಕ್ಕೋಸ್ಕರ ತಗೊಂಡಿರೋದಷ್ಟೇ.
ಓಕೆ ಓಕೆ, ಹಾಂ ಹಾಂ okay
ಆಕ್ಚುಲಿ ಒಂದು ಕಿಟ್ ಅಂತ ಬರುತ್ತೆ. Okay, gangrene kit, psoriasis kit, sugar, BP, ಈ ತರ ಎಲ್ಲ ಒಂದೊಂದು ಒಂದೊಂದಕ್ಕೆ ಕಿಟ್, ಪೈಲ್ಸ್ ಕಿಟ್ ಅಂತ ಬರುತ್ತೆ.
ಓಕೆ ಓಕೆ, ಸರಿ ಸರಿ, ಹಾಂ
ಒಂದೊಂದಕ್ಕೆ ಒಂದೊಂದು ಕಿಟ್ ಅಂತ ಇಟ್ಟಿರ್ತೀವಿ ನಾವು. ಓಕೆ, ಕಿಟ್ ಅಂತ ಏನಕ್ಕೆ ಮಾಡಿರ್ತೀವಿ ಅಂತಂದ್ರೆ ಒಂದನ್ನೇ ಬಳಸಿದ್ರೆ ಕೆಲಸ ಆಗಲ್ಲ ಸರ್.
ಹ್ಞೂ ಓಕೆ
ಕೆಲಸ ಆದ್ರೂ ಆ ಪ್ರಮಾಣದಲ್ಲಿ ಆಗ್ತಾ ಇರಲ್ಲ.
ಓಕೆ,
ನಾವು ಇದಕ್ಕೆ ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಅಪ್ಲೈಯಿಂಗ್ ಕೊಡ್ಬೇಕಾಗತ್ತೆ. ಅಂದ್ರೆ ಗಾಯನ ಕ್ಲೀನ್ ಮಾಡಕ್ಕೆ ನಾವು ಗೋಲ್ಡ್ ತುಳಸಿ ಕೊಡ್ತೀವಿ.
ಹಾಂ ಹ್ಞೂ ಓಕೆ ಓಕೆ
ಅಂದ್ರೆ ಬಂಗಾರದ ಪಾತ್ರೆಯಲ್ಲಿ ತುಳಸಿ ಎಲೆನ ಬೇಯಿಸಿದಾಗ ಅದು ಗೋಲ್ಡ್ ತುಳಸಿಯಾಗಿ ಕನ್ವರ್ಟ್ ಆಗುತ್ತೆ.
ಓಕೆ, ಹಾಂ ಹಾಂ ಹಾಂ
ಓಕೆ, ಪಂಚ ತುಳಸಿ ಅಂತ ಬರುತ್ತೆ. 5 ತರದ ತುಳಸಿನ ಹಾಕಿ ಒಂದು ಡ್ರಾಪ್ಸ್ ತಯಾರು ಮಾಡಿದೀವಿ.
ಓಕೆ, ಹ್ಞೂ ಹ್ಞೂ
ರಾಮ ತುಳಸಿ, ಶ್ಯಾಮ ತುಳಸಿ, ಅರ್ಜಕ ತುಳಸಿ, ವನ ತುಳಸಿ, ವಿಷ್ಣು ತುಳಸಿ ಅಂತ 5 ತರದ ತುಳಸಿ ಎಲೆನ ಹಾಕ್ಬಿಟ್ಟು ಒಂದು ಡ್ರಾಪ್ಸ್ ತಯಾರು ಮಾಡಿದೀವಿ.
ಓಕೆ, ಸರಿ,
ಈ ಡ್ರಾಪ್ ಮತ್ತೆ ಈ ಒಂದು ಸಿಲ್ವರ್ ಪ್ಲಸ್ ಮತ್ತೆ ಒಂದು KMD ಅಂತ, ಕಾನ್ಸಂಟ್ರೇಟೆಡ್ ಸ್ಟ್ರೆಸ್ ಮಿನರಲ್ ಡ್ರಾಪ್ಸ್ ಅಂತ ಅದ್ರ ಹೆಸರು.
ಹಾಂ
ಈ ಮೂರನ್ನು ಮಿಕ್ಸ್ ಮಾಡಿ ನಾವೇನ್ ಮಾಡ್ತೀವಿ, ಅಪ್ಲೈ ಕೊಡ್ತೀವಿ.
ಓಕೆ, ಹಾಂ ಓಕೆ ಓಕೆ ಓಕೆ, ಸರಿ,
ಓಕೆ, ಸೊ ಹೊಟ್ಟೆಲ್ ತಗೊಳಕ್ ಕೊಡ್ತೀವಿ. ಯಾವ ರೀತಿ ಬಳಸಬೇಕು ಏನು ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ನಾವು ಕಾಲ್ ಮಾಡಿದಾಗ ಇನ್ಫಾರ್ಮೇಶನ್ ಕೊಡ್ತೀವಿ.
ಹೌದು, ಹಾಂ ಹಾಂ
ಅದು ಇಂಪಾರ್ಟೆಂಟ್ ಅಲ್ಲ. ಈಗ ಏನಂದ್ರೆ, ಈಗ ಗ್ಯಾಂಗ್ರೀನ್ ಆಗಿರೋರು ಸುಮಾರಷ್ಟು ಜನ ನಿಮ್ಮ ಸ್ನೇಹಿತರಿದ್ದಾರೆ.
ಹಾಂ
ಓಕೆ, ಈ ಶುಗರ್ ಬಂತು ಅಂದ್ರೆ ತಲೆಯಲ್ಲಿ ಇಟ್ಕೊಂಡ್ಬಿಡಿ, ಮುಂದೊಂದಿನ ನಿಮಗೆ ಏನಾದರೂ ಸಮಸ್ಯೆ ಆದ್ರೆ, ಚುಚ್ಚಿದ್ರೆ, ಗಾಯ ಆದ್ರೆ ಅದು ಗ್ಯಾಂಗ್ರೀನ ಕನ್ವರ್ಟ್ ಆಗಬಹುದು. ಓಕೆ, ಸೊ ನೀವು ಅದಕ್ಕೆ ಒಂದು ಪ್ರಿವೆನ್ಷನ್ ಆಗಿ ಇದನ್ನ ಬಳಸ್ಬೋದು.
ಹ್ಞೂ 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 ಹ್ಞೂ
ಓಕೆ, ಪ್ರಿಕಾಷನ್ಸ್ ಆಗಿ ತಗೋಬಹುದು.
ಓಕೆ.
ಅದಾದ್ಮೇಲೆ ನೀವು ಶುಗರು ಈ ತರದ್ದೆಲ್ಲ ಸಮಸ್ಯೆಗಳು ಬಂದಾಗ ಕರೆಕ್ಟಾಗಿ ಅದನ್ನ ಮೇಂಟೈನ್ ಮಾಡಬೇಕು.
ಹಾಂ.
ನಾನು 300 ಇದೆ ನನಗೆ, ನಾನು ಆರಾಮಿದ್ದೀನಿ ಅಂತಾರೆ ಕೆಲವೊಬ್ರು.
ಹ್ಮ್ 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 ಹ್ಮ್.
ಕೆಲವೊಬ್ರು ಹೇಳ್ತಾರೆ ಸರ್ ನನಗೆ 300 350 ಇದೆ ಸರ್, ನಾನು ಆರಾಮಿದ್ದೀನಿ ಅಂತಾರೆ.
ಹೌದೌದು.
ನನಗೂ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಕೆಲವೊಬ್ರು 250ಕ್ಕೆ ಬಂದು ತಲೆ ಮೇಲೇನೋ ಬಿದ್ದೋ ರೀತಿ ಕುತ್ಕೊಂಡಿರ್ತಾರೆ.
ಹೌದು ಹೌದು.
ಓಕೆ, ಯಾರೋ ಒಬ್ರಿಗೆ 300 350 ಇರುತ್ತೆ, ಅವ್ರು ನಾರ್ಮಲ್ ಆಗಿರ್ತಾರೆ.
ಹಾಂ ಹಾಂ.
ನಮ್ಗೆ ಬಂದು ಹೇಳ್ತಾರೆ, ನನಗೆ 350 ಇದೆ, ನನಗೇನಾಗಲ್ಲ, ಸಕ್ಕರೆ ತಿಂತೀನಿ ನೋಡ್ರಿ ಇಲ್ಲ ಅಂತ ತಿಂತಾರೆ.
<laughs> ಓಕೆ okay.
ಓಕೆ, ನಾನು ನೋಡಿದ್ದೀನಿ ಎಷ್ಟೋ ಜನರನ್ನ. ಆ ಥರ ತಿಂದ್ರಿ ಅಂದ್ರೆ ಮುಂದೊಂದಿನ ಏನಾದರೂ ಸಮಸ್ಯೆ ಬಂತು ಅಂತಾನೆ ಲೆಕ್ಕ.
Yes yes yes. ಹಾಂ. ಹೌದು.
ಯಾವುದೇ ಕಾರಣಕ್ಕೂ ದೇಹನ ಶುದ್ಧವಾಗಿ ಇಟ್ಕೋಬೇಕು, ಶುಚಿತ್ವವಾಗಿ ಇಟ್ಕೋಬೇಕು, ಶ್ರೇಷ್ಠವಾಗಿ ಇಟ್ಕೋಬೇಕು, ಶ್ರದ್ಧೆಯಿಂದ ನೋಡ್ಕೋಬೇಕು.
ಹಾಂ ಹಾಂ. ಎಸ್. ದೇಹ ಶುದ್ಧವಾಗಿರೋದಕ್ಕೆ ಬಹುಶಃ ಇಂಥವೆಲ್ಲ ತುಂಬ ಹೆಲ್ಪ್ ಮಾಡ್ಬೋದು.
ಏನಕ್ಕೆ? ದೇಹ ಶುದ್ಧವಾಗಿರೋದು.
ನಾನು ಕೇಳಿದ್ದೆ ಯಾವುದೋ ಒಂದು ಇದಕ್ಕೆ ಬೆಳ್ಳಿನೇ ಮದ್ದು ಅಂತೇನೋ ಹೇಳ್ತಾ ಇದ್ರಿ ನೀವು.
ಹೌದು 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 ಸರ್.
ಅದೇ ಆ ವರ್ಡನ್ನು ಮತ್ತೊಮ್ಮೆ ಹೇಳ್ಬೋದಾ ಅಂತ ನಮ್ಮ ವೀಕ್ಷಕರಿಗೆ.
ಸರ್ ಸರ್ ಗ್ಯಾಂಗ್ರೀನ್ ಸೋರಿಯಾಸಿಸ್ಗೆ ಬೆಳ್ಳಿನೇ ಮದ್ದು, ವಾಸಿ ಆಗದೇ ಇರೋ ಕಾಯಿಲೆಗಳಿಗೆ ಬೆಳ್ಳಿನೇ ಮದ್ದು.
ಓಕೆ ಓಕೆ. ಬೆಳ್ಳಿನ ಮದ್ದು.
ಯಾವುದೇ ರೋಗ ನಮಗೆ ಕ್ಲಿಯರ್ ಆಗಿಲ್ಲ ಅಂತಂದ್ರೆ ಹಾಸ್ಪಿಟ್ಲಲ್ಲಿ ಹೇಳ್ಬಿಟ್ಟಿದ್ದಾರೆ ನಿಮಗೀಗ ಮುಗೀತು ಅಂತ ಹೇಳಿ, ಒನ್ಸ್ ಇದನ್ನ ಟ್ರೈ ಮಾಡಿ.
ಹಾಂ ಹಾಂ ಹಾಂ. ಓಕೆ.
ಓಕೆ, ಎಲ್ಲ ಮುಗಿದೋಗಿದೆ.
ಹಾಂ ಹಾಂ.
ನಾ ಹೇಳ್ತಾ ಇರೋದು ಥರ್ಡ್ ಸ್ಟೇಜು ಫೋರ್ತ್ ಸ್ಟೇಜ್ಗೆ ಹೋಗ್ಬಿಟ್ಟಿದೆ, ಇನ್ನೇನು ಆಗಲ್ಲ ಅಂತ ಇದ್ದಾರೆ.
ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಆವಾಗ ಮನೇಲಿ ಕರ್ಕೊಂಡ್ ಬಂದಿದ್ದೀರಾ, ಅಂತ ಟೈಮಲ್ಲಿ ಯಾರೂ ಇಲ್ಲ ನಿಮಗೆ, ಒಂದ್ ಇದನ್ನ ಬಳಸಿ ನೋಡಿ.
ಹ್ಞೂ.
ಓಕೆ, ನಾ ಹೇಳೋದು ಬಳಕೆ ಮಾಡೋದಕ್ಕೆ ಇದಕ್ಕೆ ಜಾಸ್ತಿ ಖರ್ಚಾಗಲ್ಲ, ಬಟ್ ದೇಹ ಅಂತಕ್ಕಂಥದ್ದು ಏನೈತಲ್ಲ, ಇದು ಕೋಟಿ ಗಂಟ್ಲೆ ವ್ಯಾಲ್ಯೂ ಇರ್ತಕ್ಕಂಥದ್ದು, ಸಾವಿರಾರು ಕೋಟಿ ಬೆಲೆ ಬಾಳುವಂಥದ್ದು.
ಓಕೆ ಓಕೆ. ಹಾಂ ಹಾಂ. ಹ್ಞೂ. ಓಕೆ. ಹಾಂ ಹಾಂ.
ಮನುಷ್ಯ ಜೀವಂತವಾಗಿದ್ರೆ ಅಂಬಾನಿನೂ ಆಗ್ಬೋದು, ಅದಾನಿನೂ ಆಗ್ಬೋದು. okay, ನಾವೇನಾದ್ರೂ ಜೀವಂತವಾಗಿದ್ರೆ ನಾ ಹೇಳ್ತಾ ಇರೋದು, ನಾಳೆ ಮನುಷ್ಯ ಏನಾಗ್ತಾನೋ ಗೊತ್ತಿಲ್ಲ.
S S S. ಹಾಂ. ಎಸ್. ಹಾಂ ಹಾಂ.
ಓಕೆ, ಒಬ್ಬ ವಿಶ್ವೇಶ್ವರಯ್ಯನೂ ನಿಮ್ಮಲ್ಲಿ ಇರ್ಬೋದು. ಓಕೆ, ಅವ್ರಕ್ಕಿಂತ ಚೆನ್ನಾಗಿರುವಂಥ ಸಾಧನೆ ಮಾಡಿರೋರು ಆಗ್ಬೋದು ನಾಳೆ, ಅಲ್ವಾ?
ಹೌದು ಹೌದು. ಇರ್ಬೋದು. ಹೌದು, ಕರೆಕ್ಟ್.
ದೇಹನ ಚಲೋ ತಂಗ ಇಟ್ಕೋಬೇಕು.
ಹ್ಞೂ ಹ್ಞೂ.
ಯಾರು ಕೂಡ ಸರ್ 30 ವರ್ಷಕ್ಕೆ ದೊಡ್ಡ ಸಾಧನೆ ಮಾಡಿಲ್ಲ.
ಕರೆಕ್ಟ್. ಹ್ಞೂ.
ಓಕೆ, ಈಗ ಬರ್ತಾ ಇರೋ ಸಮಸ್ಯೆಗಳೆಲ್ಲ 30-40 ವರ್ಷಕ್ಕೇನೆ.
ಓಕೆ ಓಕೆ. ಹೌದು.
ಕ್ಯಾನ್ಸರ್ ಬರ್ತಾ ಇರೋದು 30, 25, 40 ಇಯರ್ಸ್ಗೆ.
ಹ್ಞೂ.
ಅವ್ರ ಮುಂದಕ್ಕೆ ಏನೋ ಒಂದು ಆಗ್ತಾ ಇರ್ತಾರೆ, ಯಾರೋ ವಿಶ್ವೇಶ್ವರಯ್ಯ ಆಗ್ತಾ ಇರ್ತಾರೆ ಅದರಲ್ಲಿ.
ಹೌದು.
ಅಂಥವ್ರಿಗೆ ಈ ಕಾಯಿಲೆ ಬಂದು ಹಿಂದಕ್ಕೆ ಎಳಿತಾ ಇರುತ್ತೆ.
ಕರೆಕ್ಟ್.
ಈಗ ನಾವು ಮೊನ್ನೆ ಮೊನ್ನೆ ಏನೋ ಮಾತಾಡ್ತಾ ಇದ್ವಿ ಫ್ರೆಂಡ್ಶಿಪ್ ಅಲ್ಲಿ, ಜೊತೆಗೆ ಹಂಗೆ ನಮ್ಮನ್ನ ನಮ್ಮ ಜೊತೆಗಿರೋರೇ ಕಾಲು ಎಳಿತಾ ಇದ್ದಾರೆ, ಇಲ್ಲ ಈಗ ನಿಮ್ಮನ್ನ ನೀವೇ ಕಾಲು ಎಳ್ಕೊಳ್ತಾ ಇದ್ದೀರಾ.
ಹ್ಞೂ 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 ಹ್ಞೂ. ಕರೆಕ್ಟ್ ಕರೆಕ್ಟ್. ಹೌದು.
ಓಕೆ, ಏನೋ ಬೇಡವಾಗಿದ್ದೆಲ್ಲ ತಿಂದು. ಸೊ ಯಾವ ರೋಗ ವಾಸಿ ಆಗಲ್ಲ ಅಂತಿರಲ್ಲ, ಅದಕ್ಕೆ ವಾಸಿ ಆಗ್ಬೇಕು ಅಂದ್ರೆ ಒಂದ್ಸತಿ ಬೆಳ್ಳಿನ ಟ್ರೈ ಮಾಡ್ರಿ.
ಹ್ಞೂ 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 ಹ್ಞೂ.
ಟ್ರೈ ಮಾಡೋದ್ರಿಂದ ನಿಮಗೆ ರಿಸಲ್ಟ್ ಸಿಕ್ಕರು ಸಿಗ್ಬೋದು, ನೆಕ್ಸ್ಟ್ ಲೆವೆಲ್ಗೆ ಹೋದ್ರು ಹೋಗ್ಬೋದು.
ಹೌದು. ಎಸ್ ಎಸ್ ಎಸ್. ಹೌದು.
ಹಾಂ ಸರ್,
ನೋಡಿ ವೀಕ್ಷಕರೇ, ಗ್ಯಾಂಗ್ರೀನ್ ಸಮಸ್ಯೆ ಯಾರಿಗಾದರೂ ಇದ್ದರೆ ಒಂದು ಸಲ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ನೀವು ಎಲ್ಲೆಲ್ಲೋ ಹೋಗಿ ಯಾವ್ಯಾವುದೋ ಇವರನ್ನ ಮೀಟಾಗಿ ಏನೋ ದುಡ್ಡನ್ನು ವ್ಯಯಿಸೋದಕ್ಕಿಂತ ಇಲ್ಲಿ ಕಣ್ಮುಂದೆ ಒಂದಿಷ್ಟು ರಿಸಲ್ಟ್ಗಳಿದೆ. ಸೊ ಅದನ್ನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಈ ಕಾರ್ಯಕ್ರಮದಲ್ಲಿ ನಾನು ಮಾಡಿದ್ದೀನಿ. ಸೊ ಹಾಗಾಗಿ ಒಂದು ಸಲ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ರೀಡ್ ಮಾಡ್ಕೊಳ್ಳಿ. Google map location, address, phone number ಎಲ್ಲವೂ ಕೂಡ ಇರುತ್ತೆ. ಡಿಸ್ಪ್ಲೇಲಿ ನಿಮ್ಮ ನಂಬರನ್ನು ಕೊಟ್ಟಿರ್ತೀನಿ ಸರ್. ಯಾರಾದರೂ ಈ ಥರ ಗ್ಯಾಂಗ್ರೀನ್ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅಥವಾ ಏನೋ ಒಂದು ಒತ್ತಡದಲ್ಲಿದ್ದರೆ ಅಂಥವರಿಗೆ ಅದು ರಿಲೀಫ್ ಆಗ್ಬಹುದು ಅಥವಾ ಅದನ್ನು ಕ್ಲಿಯರ್ ಮಾಡ್ಕೋಬಹುದು ಅಂತ ನಾನು ಅಂದ್ಕೊತೀನಿ. ಸೊ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ.
ಮಾಡಲಿ ಸರ್ ಅವಶ್ಯ.
ಸೊ ಇವತ್ತು ನೀವು ನಮ್ಮ ಸ್ಟುಡಿಯೋಗೆ ಬಂದು ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀರಾ. ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದ ಸರ್.
ನಿಮಗೂ ಕೂಡ ಧನ್ಯವಾದಗಳು ಸರ್, ನಮ್ಮನ್ನ ಆಹ್ವಾನ ಮಾಡಿದ್ದೀರಾ.
Thank you.
ಹೊಸ ಮನೆ, ಹೊಸ ಆಫೀಸಲ್ಲಿ ಇದ್ದೀವಿ.
Yes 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 yes.
So ಖುಷಿ ಆಗುತ್ತೆ. ನಾವು ಬೆಂಗಳೂರು ಬಂದಾಗ ಎಲ್ಲೋ ಮಾತಾಡೋದಕ್ಕೂ ನಮ್ಮ ಆಫೀಸಲ್ಲಿ ಮಾತಾಡೋದಕ್ಕೂ ವ್ಯತ್ಯಾಸ ಇದೆ.
ಹಾಂ ಹಾಂ ಎಸ್, ಹೌದು, ಖಂಡಿತ ಖಂಡಿತ ಖಂಡಿತ.
So thank you so much sir, ನಿಮಗೂ ಕೂಡ. ನಮ್ಮ ಸಂಸ್ಥೆ ಯಾವತ್ತೂ ಕೂಡ ಹೆಗ್ಗದ್ದೆ ಸ್ಟುಡಿಯೋಗೆ ಚಿರಋಣಿ ಆಗಿರುತ್ತೆ.
ಎಸ್, ಖಂಡಿತ ಖಂಡಿತ.
ಹಾಂ ಸರ್, ಹಾಂ ಸರ್, ಹಾಂ.
Thank you, thank you so much. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಗ್ಯಾಂಗ್ರೀನ್ ಇದ್ದವರು ತಲೆ ಕೆಡಿಸ್ಕೋಬೇಡಿ, ಒಂದ್ಸಲ ಇದನ್ನು ಟ್ರೈ ಮಾಡಿ, ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.